Keerthi ENT Clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.
ಯಾತ್ರೆ ನಿವಾಸ ಮುಂದೆ ನಿನಗೆ ಬಂದ ಕೂಡಲೇ ಉಳ್ಕೊಳ್ಳೋಕ್ಕೆ. ಅಮ್ಮ ಎಂದರೆ ಅವ್ವ, ಮಮ್ಮಿ ಎಂದರೆ ದೆವ್ವ ಇದೆ. ಅದು ಸತ್ಯ ಮತ್ತು ನಂಬಿಕೆ. ಹಾಗೆಂದರೇನು?
ಮುಜರಾಯಿನ ಮಾಮ ಇದು?
ಮುಜರಾಯ್. ಭಾಳ ಕಷ್ಟ ಸರ್ಕಾರಿ ದೇವಾಲಯಗಳಂದರೆ. ನಮ್ಮ ಜನ ಎಚ್ಚೆತ್ಕೋಬೇಕಲ್ಲ.
ಹಾಸನ ಜಿಲ್ಲೆಯ ಹಿರೇಮಗಳೂರಿಗೆ ಬಂದಿದ್ದೀವಿ. HiremagaluruKannan ಮಾಮ ನಮ್ಮ ಜೊತೆ ಇದ್ದಾರೆ. ಕಣ್ಣನ್ ಮಾಮ ಪೂಜೆ ಮಾಡುವಂತಹ ನಮ್ಮ ಹಿರೇಮಗಳೂರಿನ ಪ್ರಖ್ಯಾತ ದೇವಾಲಯ ಕೋದಂಡರಾಮಸ್ವಾಮಿ ದೇವಸ್ಥಾನದಲ್ಲಿದ್ದೀವಿ. ಮಾಮ, ಈ ದೇವಾಲಯದ ಸ್ಥಳ ಪುರಾಣ ಏನು, ಕ್ಷೇತ್ರ ಪುರಾಣ?
ಕನ್ನಡಿಗರಿಗೆ ನಮಸ್ಕಾರ. ಕರ್ನಾಟಕದಲ್ಲಿ, ಅದರಲ್ಲಿಯೂ ಕೂಡ ಚಿಕ್ಕಮಗಳೂರಿನ ಸಮೀಪದ ಹಿರೇಮಗಳೂರಿನಲ್ಲಿ ಇದಕ್ಕೆ ಭಾರ್ಗವಪುರಿ ಅಂತ ಮೊದಲೇ ಹೆಸರು. ತನ್ಮೂಲಕ ಇವಾಗ ಹಿರೇಮಗಳೂರು ಅಂಥೇಳಿ ಅಭಿಧಾನ. ಪುರಾಣೋಕ್ತ ಪ್ರಕಾರ ಭಾರ್ಗವಪುರಿ ಪರಶುರಾಮನ ಊರು. ಇಲ್ಲಿ ಭಗವಂತನ ದರ್ಶನ ಅರ್ಥಾತ್ ಕೋದಂಡರಾಮನ ದರ್ಶನ ಭಾರತ ದೇಶದ ಯಾವ ಭಾಗದಲ್ಲೂ ದೊರಕದ ಶ್ರೀರಾಮಚಂದ್ರನ ಬಲಭಾಗಕ್ಕೆ ಸೀತಾಮಾತೆ, ಎಡಪಾರ್ಶ್ವದಲ್ಲಿ ಲಕ್ಷ್ಮಣ, ಹನುಮಾನ್ ಇಲ್ಲದ ರಾಮನ ಗುಡಿ. ಅದಕ್ಕೆ ಪುರಾಣದ ಕತೆ. ಅವರಿಗೆ ವೈವಾಹಿಕ ಜೀವನ ಆರಂಭವಾಗಿ ಅವರು ಪ್ರವೇಶ ಮಾಡಿಕೊಂಡು ಬರ್ತಾ ಇರುವ ಮಾರ್ಗದಲ್ಲಿ ಇಲ್ಲಿ ಪರಶುರಾಮನನ್ನು ಭೇಟಿಯಾದರು ಅಂತಕ್ಕಂಥದ್ದು ಅಲ್ಲಿಗೆ ಸಂಬಂಧಪಟ್ಟಿದ್ದು. ಹಾಗಾಗಿ ಪರಶುರಾಮ ನಿಮ್ಮ ವಿವಾಹ ಮಹೋತ್ಸವಕ್ಕೆ ಬರೋದಕ್ಕೆ ಸಾಧ್ಯ ಆಗಲಿಲ್ಲ, ನನಗೆ ಕಲ್ಯಾಣ ಸೇವೆಯನ್ನು ಅನುಗ್ರಹಿಸುವಂತಿದ್ದಕ್ಕೆ ನಮ್ಮಲ್ಲಿ ಸೂಕ್ಷ್ಮತೆ, ಎಡಭಾಗದಲ್ಲಿದ್ದಂತಹ ಹೆಣ್ಣು ನಿಂತಾಗ ಅವರು ತಂದೆ ತಾಯಿಗಳ ಅವರ ಕುಟುಂಬಕ್ಕೆ ಸೇರಿದವರು. ತದನಂತರಕ್ಕೆ ನೀವು ಇಂಗ್ಲೀಷ್ನಲ್ಲಿ ಕ್ವಶನ್ ಆಫ್ ರೈಟ್ಸ್ ಅಂತಿರಲ್ಲ, ಹಾಗೆ ಬಲಭಾಗಕ್ಕೆ ಬಂದಾಗ ಅವರ ದಂಪತಿಗಳು ಅಂತ ಅರ್ಥ. ಆ ಒಂದು ಸಾಂಕೇತಿಕತೆಯಲ್ಲಿ ಪುರಾಣಕ್ಕೂ ಮತ್ತು ಕತೆಗೂ ಹತ್ತಿರ ಸಂಬಂಧ ತಂದು ಶಿಲ್ಪಿಯ ಮೂಲಕ ಇಲ್ಲಿ ಅಪರೂಪದಂತಹ ರಾಮನ ಮೂರ್ತಿ, ಸೀತಾಮಾತೆಯ ಮೂರ್ತಿ, ಲಕ್ಷ್ಮಣನ ಮೂರ್ತಿಯನ್ನು ಅವರು ನಿರ್ಮಾಣ ಮಾಡಿ 1000 ವರ್ಷದ ಗುಡಿ ಅಂತ ಹೇಳಿ ಅಭಿಧಾನವಾಗಿ ಬಂದಿದೆ. ಪರಶುರಾಮನ ಕಲ್ಯಾಣ ಸೇವೆಯನ್ನು ಕೊಟ್ಟಿದ್ದರಿಂದ ಇದಕ್ಕೆ ಕಲ್ಯಾಣ ರಾಮಚಂದ್ರ ಸ್ವಾಮಿ ಅಂತ ಹೆಸರು, ಕೋದಂಡರಾಮ ಅಲ್ಲ. ಆದರೆ ಕೋದಂಡವೂ ಕೂಡ ಅಷ್ಟೇ ಎತ್ತರಕ್ಕೆ, ಪಾದ ಶಿರ ಪರ್ಯಂತಂ ಅಂತಾನೆ. ಹಾಗಾಗಿ ಕೋದಂಡರಾಮನೂ ಹೌದು. ಮಿಗಿಲಾಗಿ ಪರಶುರಾಮನ ಊರಿನ ಈ ಕತೆಗೆ ಅನುಗುಣವಾಗಿ ಪರಶುರಾಮನ ಗುಡಿ ಇದೆ. ಅವನು ಪ್ರಯೋಗಿಸ್ತಾ ಇದ್ದಂತಹ ಆ ಒಂದು ಕೊಡಲಿ, ಅದನ್ನು ಒಂದು ಶಿಲಾರೂಪದಲ್ಲಿ ಪೂಜೆ ಮಾಡ್ತಕ್ಕಂಥದ್ದು ಪರಶುರಾಮನ ಗುಡಿ ಅಂತ ಹೇಳಿತಕ್ಕಂಥದ್ದೇ ಒಂದು ಪದ್ಧತಿ ಇದೆ. ಮೊಸರನ್ನವಿಲ್ಲದಲೇ ಅವನಿಗೆ ನೈವೇದ್ಯ ಇಲ್ಲ, ಆದರೆ ಉಪ್ಪಿಲ್ಲದಲೇ ನೈವೇದ್ಯ. ಪರಶುರಾಮನಿಗೆ ಸಿಟ್ಟು, ಅವನ್ನು ತಂಪು ಮಾಡೋದು, ಹೀಗೆಲ್ಲ ಜಾನಪದೀಯವಾಗಿಯೂ ಕೂಡ ಹೆಣ್ಕೊಂಡಂತಹ ಜಾಗ. ಯಾವ ಶಿಲ್ಪಿ ಈ ವಿಗ್ರಹವನ್ನು ನಿರ್ಮಾಣ ಮಾಡಿದ್ದ, ಯಾರು ಕಾಲದಲ್ಲಿ ದೇವಾಲಯ ಕಟ್ಟಿದ್ರು ಅನ್ನೋದ್ರ ಬಗ್ಗೆ ನಿಖರವಾದ ಮಾಹಿತಿ ಸಿಕ್ಕಿಲ್ಲ. ಹೊಯ್ಸಳ ಅಂತ ಹೇಳೋದಕ್ಕೂ ಸಾಧ್ಯ ಆಗ್ತಿಲ್ಲ. ಕಾರಣ ಏನಂದರೆ ಹೊಯ್ಸಳರಲ್ಲಿ ಎಲ್ಲೂ ರಾಮದೇವರ ಮೂರ್ತಿಯನ್ನು ಕಡಿದು ನಿಲ್ಲಿಸಿದ್ದು ಕಡಿಮೆ, ಅದರಲ್ಲಿಯೂ ಕೂಡ ಇಷ್ಟು ಎತ್ತರದ್ದು. ನಮ್ಮ ಪಕ್ಕದಲ್ಲೇ ಹಿರೇಮಗಳೂರಿಗೆ ಅನತಿ ದೂರದಲ್ಲಿ ಅಂಬಳೆ ಅಂತ ಬರುತ್ತೆ, ಯಾರು ಕೃಷ್ಣಶಾಸ್ತ್ರಿಗಳ ಊರು, ಅಲ್ಲಿ ರುಕ್ಮಿಣಿ ಸತ್ಯಭಾಮ ಸಮೇತ ಕೃಷ್ಣ ಇದ್ದಾನೆ. ಹಾಗಾಗಿ ಆ ವಿಗ್ರಹಗಳ ಶಿಲ್ಪಕಲೆಗೂ ಇಲ್ಲಿಯ ಶಿಲ್ಪಕಲೆಗೂ ಕೊಂಚ ಸಾಮ್ಯ ಇದೆ. ಒಟ್ಟಾರೆ 1000 ವರ್ಷದ ಪ್ರಾಚೀನತೆಯನ್ನು ಹೊಂದಿರತಕ್ಕಂಥ ದೇವಾಲಯ, ಪರಂಪರಾನುಗತವಾಗಿ ನಡ್ಕೊಂಡು ಬಂದಿರತಕ್ಕಂಥದ್ದು. ಈ ದೇವಾಲಯದ ಇಡೀ ಪ್ರಾಕಾರದಲ್ಲಿ ನರಸಿಂಹ ದೇವರಿದೆ, ಕೃಷ್ಣ ಇದ್ದಾನೆ, ಲಕ್ಷ್ಮೀ ಇದೆ, ತುಂಬ ಅಪರೂಪದ ಮಾಧವ ಮೂರ್ತಿ ಇದೆ, ಸುಗ್ರೀವ ಇದೆ. ಮತ್ತು ಶ್ರೀವೈಷ್ಣವರ ಅವತ್ತಿನ ಸಂಪ್ರದಾಯದ ಪ್ರಕಾರ ಆಳ್ವಾರಗಳು ಅಂಥೇಳಿ, ಅಂದರೆ ಸಂತರಗಳ ಗುಡಿಯೂ ಇದೆ. ಇದರ ಜೊತೆಯಲ್ಲಿ ಇತ್ತೀಚೆಗೆ ಈ ದೇವಾಲಯ ಮುಜರಾಯಿ ಇಲಾಖೆಯ ಅವರ ಒಂದು ಇದರಲ್ಲಿ ಅಧೀನದಲ್ಲಿದ್ದರೂ ಕೂಡ ನಮ್ಮ ಸ್ಥಳೀಯ ಶಾಸಕರಾಗಿದ್ದಂಥ ಮಾನ್ಯ CT ರವಿಯವರು ಇದಕ್ಕೆ ಅನುದಾನವನ್ನು ಒದಗಿಸಿ ಇದೀಗ ಮೊನ್ನೆ ಮೊನ್ನೆ ಕಳೆದ ವರ್ಷ ಈ ದೇವಾಲಯವನ್ನು ಮರುಜೋಡಣೆ ಮೂಲಕ ಬಿದ್ದುದನ ನಿಲ್ಲಿಪುದು ನರನ ಮೃತ್ಯುಂಜಯತೆ ಎನ್ನುವುದರ ಮೂಲಕ ಗಟ್ಟಿ ಮಾಡಿದ್ದಾರೆ.
ಜೀರ್ಣೋದ್ಧಾರ.
ಮತ್ತು ಊರಿನಲ್ಲಿ ಏನೇನು ಆಯಾಯ ಊರಿನ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಮಂಟಪಗಳು, ಕೊಳ, ಅದರ ಜೊತೆಗೆ ತಂಗುದಾಣ ಎಲ್ಲ ಇದೆ. ಅವೆಲ್ಲವನ್ನು ಕೂಡ ನವೀಕರಿಸೋದಕ್ಕಿಂತಲೂ ಹೆಚ್ಚಾಗಿ ಅದಕ್ಕೆ ಕೈ ಹಚ್ಚದಲೇ ಪ್ರಾಚೀನ ಕಲೆಯನ್ನು ಉಳಿಸ್ಕೊಳ್ಳುವ ರೀತಿಯಲ್ಲಿ ಅದನ್ನು ಸಿದ್ಧಪಡಿಸಿಟ್ಟಿದ್ದಾರೆ. ವಿಶೇಷ ಅಂತ ಹೇಳಿದರೆ ಇಂತಹ ಒಂದು ಸನ್ನಿಧಿಯಲ್ಲಿ ಜನಗಳಿಗೆ ಅರ್ಥವಾಗ್ತಕ್ಕಂಥ ಕರ್ನಾಟಕದ ಜನಮಾನಸ ಭಾಷೆಯಾದ ಕನ್ನಡದಲ್ಲಿ ಪೂಜೆ ಮಾಡ್ತಕ್ಕಂಥದ್ದು ಆರಂಭಿಸಿರ್ತಕ್ಕಂಥದ್ದೇ ವಿಶೇಷ.
ವಿಶೇಷ.
ಜನಕ್ಕೆ ಅದೊಂದು ಆನಂದ, ಇಲ್ಲಿ ಹೋದಾಗ ಕನ್ನಡದಲ್ಲಿ ನಮಗೆ ಅರ್ಥ ಆಗುತ್ತೆ. ಅರ್ಚನೆ ಅಂತಕ್ಕಂಥದ್ದು ಒಂದು ಹೊಸ ವಿಧಾನ ಮಾಡಿದ್ದೀವಿ. ಕರ್ನಾಟಕದ ನಮ್ಮ ಪ್ರೇಕ್ಷಣೀಯ ಮತ್ತು ಪವಿತ್ರ ಸ್ಥಳಗಳ ಹೆಸರುಗಳನ್ನೇ ಅರ್ಚನೆಯಲ್ಲಿ ಉಪಯೋಗಿಸಿದ್ದೀವಿ. ಅದರಲ್ಲಿಯೂ ಕೂಡ ಮೈಸೂರು ಮಲ್ಲಿ ಪುಷ್ಪಾರ್ಚಿತ ನಿನಗೆ ನಮನ, ಮಂಡ್ಯ ನಗರ ಯಕ್ಷರಸ ಪ್ರಿಯನೇ ನಿನಗೆ ನಮನ, ಇಳಕಲ್ಲು ವಸ್ತ್ರಪ್ರಿಯನೇ ನಿನಗೆ ನಮನ, ಪಂಪ ಕವಿ ಪ್ರಿಯನೇ ನಿನಗೆ ನಮನ, ರನ್ನ ಕವಿ ಪ್ರಿಯನೇ ನಿನಗೆ ನಮನ, ಜನ್ನ ಕವಿ ಪ್ರಿಯನೇ ನಿನಗೆ ನಮನ. ಈ ರೀತಿ ಕವಿಗಳ ಪರಂಪರೆಯಿಂದ ಕಡೆಯಲ್ಲಿ ಮಾಸ್ತಿ ಜಪಿತ ಆದಿಕವಿ ವಾಲ್ಮೀಕಿ ನಿನಗೆ ನಮನ, ಕುವೆಂಪು ರಚಿತ ದರ್ಶನ ಪ್ರಿಯನೇ ನಿನಗೆ ನಮನ, ಕಡಲ ಕಡವ ಭಾರ್ಗವ ನಿನಗೆ ನಮನ, ಅಂಬಿಕಾ ತನಯ ಪ್ರಿಯನೇ ನಿನಗೆ ನಮನ. ಅದರ ಜೊತೆಯಲ್ಲಿ ಅಳಸಿಂಗ ಪೆರುಮಾಳ್ ಅಂತಕ್ಕಂಥವ್ರು ಚಿಕ್ಕಮಗಳೂರು ಟು ಚಿಕಾಗೋ ಅಂತ ಮೊನ್ನೆ ತಾನೇ ಒಂದು ಪುಸ್ತಕ ಲೋಕಾರ್ಪಣೆಯಾಗಿದೆ. ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ ಅಲಿಯಾಸ್ ಪುಟ್ಟಮ್ಮ ಅವ್ರು ಬರೆದಿರ್ತಕ್ಕಂಥದ್ದು. ಚಿಕಾಗೋಗೆ ವಿವೇಕಾನಂದರನ್ನ ಕಳಿಸಿಕೊಟ್ಟ ಅಳಸಿಂಗ ಪೆರುಮಾಳು ಊರಿದು.
ಓ
ನಮ್ಮ ಹಿರೇಮಗಳೂರಿಗೆ ಅಳಸಿಂಗ ಪೆರುಮಾಳ್ ಅವ್ರ ತಂದೆ ಅವರೆಲ್ಲ ಬರ್ತಾಯಿದ್ರು.
ಓ
ಹಾಗಾಗಿ ವಿವೇಕಾನಂದರು ಅಳಸಿಂಗರಿಗೆ ಸುಮಾರು 45ಕ್ಕೂ ಹೆಚ್ಚು ಪತ್ರಗಳನ್ನು ಬರೆದಿದ್ದಾರೆ. My dear Alasinga ಅಂತ ಬರೀತಾಯಿದ್ರು. ಒಂದು ಹೆಮ್ಮೆ ಈಗ ಹಿರೇಮಗಳೂರಿಗೆ ಅಂತ ಹೇಳಿದರೆ, ವಿವೇಕಾನಂದರನ್ನು ಚಿಕಾಗೋಗೆ ಕಳಿಸಿಕೊಟ್ಟ ಅಳಸಿಂಗ ಪೆರಮಾಳ್ ಅವರ ಮನೆಗೆ ಮೊಟ್ಟ ಮೊದಲು ಚಿಕಾಗೋವಿನ ಆಮಂತ್ರಣ ಪತ್ರಿಕೆ ಬಂದದ್ದು. ಅವರು ಮದ್ರಾಸ್ನಲ್ಲಿ ಉಳ್ಕೊಂಡಿದ್ದರು. ಅವ್ರ ತಂದೆ ಅಳಸಿಂಗ ಪೆರಮಾಳ್ ತಂದೆ ಮಂಡ್ಯದವರು.
ಹ್ಮ್
ಇಲ್ಲಿ ನಗರಸಭೆಯಲ್ಲಿ ಬಂದವರು ಗುಮಾಸ್ತಗಿರಿ ಕೆಲಸ ಮಾಡ್ತಾಯಿದ್ರು. ಅಳಸಿಂಗ ಇಲ್ಲಿ ಜನಿಸಿದಂತಹ ವ್ಯಕ್ತಿ, ತನ್ಮೂಲಕ ಈ ಊರಿಗೆ ಅದೊಂದು ಕೀರ್ತಿ ಇಮ್ಮಡಿಯಾಗಿದೆ. ಆ ಒಂದೆಲ್ಲ ದೃಷ್ಟಿಯಿಂದ ಹಿರೇಮಗಳೂರಿನ ದೇವಸ್ಥಾನ ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ, ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ ಹೆಸರುಗೊಂಡಿದೆ.
ಹ್ಮ್
ಪ್ರತಿ ವರ್ಷ ರಥೋತ್ಸವಾದಿಗಳು ನಡೆಯುತ್ತೆ. ನಮ್ಮ ಊರಿನ ಎಲ್ಲ ಬಡಾವಣೆಗಳಿಗೂ ಕೂಡ ಉತ್ಸವವನ್ನು ಕೊಂಡೊಯ್ದು ಪಡಿ ಕೊಟ್ಟು ಎಲ್ಲರನ್ನು ಒಗ್ಗೂಡಿಸಿ ನಾವೆಲ್ಲ ಈ ರಾಷ್ಟ್ರೀಯ ಸಂಸ್ಕೃತಿಯ ಈ ಸೇವಕರು ಅನ್ನುವ ರೀತಿಯಲ್ಲಿ ಕೊಂಡೊಯ್ತಕ್ಕಂಥ ಒಂದು ಸಂಕಲ್ಪತೆಯ ಕಾರ್ಯಕ್ರಮ ಭಾಳ ಚೆನ್ನಾಗಿ ನಡೀತಾ ಇದೆ.
ಇದು ಹಾಸನಿಂದ ಎಷ್ಟು ಕಿಲೋಮೀಟರ್ ಇದೆ ಇದು?
ಇದು ಒಂದು 45-50 ಕಿಲೋಮೀಟ್ರು, ಒಂದು ತಾಸು ತಗೊಳ್ಳುತ್ತೆ ಹಾಸನದಿಂದ ತಗೊಳ್ಳುತ್ತೆ.
ಹಾಸನದಿಂದ.
ಈಗ ಯಾತ್ರೆ ನಿವಾಸ ಕೂಡ ಸಿದ್ಧ ಆಗಿದೆ.
ಹ್ಞೂ
ಬರ್ತಕ್ಕಂಥ ಜನಕ್ಕೆ ಉಳಿದುಕೊಳ್ಳುವ ವ್ಯವಸ್ಥೆ ಇದು ಇದೆ. ಶೃಂಗೇರಿ, ಕೊಪ್ಪ, ಬಾಳೆಹೊನ್ನೂರು, ಕಳಸ, ಹೊರನಾಡೆಲ್ಲ ಈ ಕಡೆಯ ಪ್ರೇಕ್ಷಣೀಯ ಸ್ಥಳ.
ಹ್ಞೂ ನೀವು ಈ ದೇವಸ್ಥಾನದಲ್ಲಿ ಇಲ್ಲ ಅಂದರೆ ಬೇರೆಯವರು ಇದ್ದವರು ಅವರು ಕನ್ನಡದಲ್ಲೇ ಪೂಜೆ ಮಾಡ್ತಾರಾ?
ಬೇಲೂರಿಗೆ ತುಂಬ ಹತ್ತಿರ. ಹೌದು, ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಈಗ ಮಾಡ್ತಾರೆ.
ಅವರು ಕನ್ನಡದಲ್ಲೇ ಪೂಜೆ ಮಾಡೋದು.
ನನ್ನ ತಮ್ಮನ ಮಗ ವೈಷ್ಣವ ಸಿಂಹ ಅಂಥೇಳಿ, ಪೆರುಮಾಳ್ ಅಂತ ಕರಿತೀವಿ, ಅವನು ಮಾಡ್ತಾನೆ.
ಹ್ಞೂ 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 ಹ್ಞೂ
ಅವನು ಬಹುಭಾಷಾ ಪಂಡಿತ.
ಹ್ಞೂ
ಅವನು ಮೋಹನ ಭಾರ್ಗವ ಅಂತ ನನ್ನ ಸಹೋದರ ಇದ್ದಾನೆ.
ಹ್ಞೂ ಅಂದರೆ ಈ ಒಟ್ಟಾರೆ ಇಲ್ಲಿ ಪೂಜೆ ನಡೆಯೋದೇ ಕನ್ನಡದಲ್ಲಿ, ಯಾರೇ ಅರ್ಚಕರಿರಲಿ.
ಮತ್ತು ಇಲ್ಲಿ ಸುಮಾರು, ಹೌದು, ಸಂಸ್ಕೃತದಲ್ಲೂ ಮಾಡ್ತೀವಿ. ಸಂಸ್ಕೃತದಲ್ಲಿ ಬೆಳಗ್ಗೆ ಪೂಜೆ ಮಾಡಿ ಆ ಮಾಡುವಾಗಲೇ ನಾವು ಕನ್ನಡವನ್ನು ಅದಕ್ಕೆ ಸೇರಿಸ್ಕೊಂಡಿದ್ದೀವಿ. ಉದಾಹರಣೆಗೆ ಈಗ ಕಲಶಂ ಗಂಧ ಪುಷ್ಪಾಕ್ಷತೆ ಅಭ್ಯರ್ಚ್ಯ ತುಳಸೀದಳ ನಿಕ್ಷಿಪ್ಯ ಹಸ್ತನಿಧಾಯ ಗಂಗೆ ಚಮನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂಕುರು ಅಂದರೆ ಬಂದಿರೋನು ಗೊತ್ತಾಗಬೇಕಲ್ಲ. ನೀರು ತುಂಬಿದ ಕಳಸವಿಟ್ಟು ಸುತ್ತ ಅಕ್ಷತೆ ಗಂಧವು ಹಳದಿ ಕುಂಕುಮ ಮೇಲೆ ತುಳಸಿ ಇಟ್ಟು ನದಿಯ ಸ್ಮರಿಸುವೆ. ಗಂಗೆ ಬಾರೆ ತುಂಗೆ ಬಾರೆ ಯಮುನೆ ಕಪಿಲೆ ಸಿಂಧು ಬಾರೆ ನಮ್ಮ ಕಾಯುವ ಕಾವೇರಿಯಮ್ಮ ಬಂದು ಕಳಸದಿ ಸೇರಿರಿ. ಹಾಗಾಗಿ ನಮ್ಮ ಜನಗಳಿಗೆ ಏನು ಮಾಡ್ತಿದ್ದೀವಿ ಅನ್ನೋದು ಪರಿಚಯ ಆಗುತ್ತಲ್ಲ. ಹಾಗಾಗಿ ನಿರಂತರವಾಗಿ ಕನ್ನಡದಲ್ಲಿ ನನಗೆ ಪೂಜೆ ನಡೀತಿದೆ.
ಅಮ್ಮ ಹಾಂ ಹ್ಞೂ
ಇದೊಂದೇ ಅಲ್ಲದೆ ಈಗ ಮನೆ ಮನೆಯಲ್ಲಿ ಕನ್ನಡ ಪೂಜೆಗಳನ್ನು, ಇದರ ಅರ್ಥ ಬೇರೆ ಏನೂ ಅಲ್ಲ, ಮನೆಯಲ್ಲಿ ನಮ್ಮ ಈ ಸಂಸ್ಕೃತಿಯ ಪರಂಪರೆಯನ್ನು ಉಳಿಸ್ಕೊಳ್ಳುವುದರ ದೃಷ್ಟಿಯಲ್ಲಿ ಕನ್ನಡದ ನಾಲ್ಕು ಶಬ್ದಗಳನ್ನಾದರೂ ಅವರುಗಳು, ಮಹಿಳೆಯರುಗಳು, ಪುರುಷರುಗಳು ಮನೆಯಲ್ಲಿ ಸುಲಭವಾಗಿ ಇದನ್ನು ರೂಢಿಸ್ಕೊಂಡ್ರೆ ಆಗ ಹೆಚ್ಚಿನ ವ್ಯಾಸಂಗಕ್ಕೆ ಅವ್ರಿಗೂ ಮನಸ್ಸು ಬರುತ್ತೆ ಅಂತಕ್ಕಂಥದ್ದನ್ನು ಆ ರೀತಿ ಮಾಡಿದ್ದೀವಿ.
ಹ್ಞೂ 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 ಒಂದು ಆಶೀರ್ವಚನ ಮಂತ್ರ ಮತ್ತು ಅದಕ್ಕೆ ಕನ್ನಡದ ಅರ್ಥ ಹೇಳ್ಬೋದಾ?
ಹೌದು, ಆಶೀರ್ವಚನ ಮಂತ್ರ ಎಷ್ಟು ಚೆನ್ನಾಗಿದೆ ನೋಡಿ. ಶತಮಾನಂ ಭವತಿ ಶತಾಯ ಪುರುಷ ಶತೇಂದ್ರಿಯ ಆಯುಷ್ಯೇವೇಂದ್ರಿಯೈ ಪ್ರತಿಷ್ಠತಿ ರೋಚನೋ ರೋಚಮಾನ ಶೋಭನೋ ಶೋಭಮಾನ ಕಲ್ಯಾಣ. ನಿತ್ಯ ಸಂತಸವಿರಲಿ, ನಿತ್ಯ ಮಂಗಳವಿರಲಿ, ನಿತ್ಯ ಎದೆ ಇರಲಿ, ತಳ್ಳಲಿಕೆ ತಾಳಲಿಕೆ, ಸತ್ಯವೇ ನಿಮ್ಮ ಅಂತರಾತ್ಮದ ಜ್ಯೋತಿ, ಅದು ಸದಾ ಬೆಳಗಿರಲಿ. ಸತ್ಯ ಜಯ ಧರ್ಮ ಜಯ ಮರುಳ ಮುನಿಯ ದಿವ್ಯಶಕ್ತಿ ಮನ ಬೆಳಗಲಿ, ಬಾಳಿನಲ್ಲಿ ತಾಳ್ಮೆ ಇರಲಿ, ಸಂಶಯ ಭಯ ತೊಲಗಲಿ, ಮನಕ್ಕೆ ಶಾಂತಿ ಸಿಗಲಿ, ವಿಜ್ಞಾನದ ಕಣ್ಣಿರಲಿ, ಇತಿಹಾಸದ ಗರಿವಿರಲಿ, ಸಮನ್ವಯಕ್ಕೆ ಬೆಲೆ ಇರಲಿ, ಮಾನವತೆ ನೆಲೆಸಿರಲಿ, ಸೌಶೀಲ್ಯದ ಸುಖ ಸಿಗಲಿ, ನಿತ್ಯ ಆನಂದ ಲಭಿಸಲಿ. ಯೌವನ ಇದ್ದರೆ ಸಾಲದು, ದುಡಿಯುವ ಉತ್ಸಾಹವಿರಬೇಕು, ಉದ್ಯೋಗವಿದ್ದರೆ ಸಾಲದು, ಪ್ರಾಮಾಣಿಕ ಪರಿಶ್ರಮ ಬೇಕು, ಮದುವೆಯಾದರೆ ಸಾಲದು ಸಾಲದು ಸಾಲದು, ಹೊಂದಾಣಿಕೆ ಇರಬೇಕು. ಮಕ್ಕಳಾದರೆ ಸಾಲದು, ಸಂಸ್ಕಾರ ಕೊಡಬೇಕು. ಮನೆ ಕಟ್ಟಿದರೆ ಸಾಲದು, ಮನುಷ್ಯರಾಗಬೇಕು. ನೀತಿ ತಿಳಿದರೆ ಸಾಲದು, ಜಾತಿಯ ಸಂಕುಚಿತ ಬುದ್ಧಿ ಬಿಡಬೇಕು. ನಡೆಯಲ್ಲಿ ನಮ್ರತೆ ಇರಲಿ, ನುಡಿಯಲ್ಲಿ ಸರಳತೆ ಇರಲಿ, ನೋಟದಲ್ಲಿ ವಿಶಾಲತೆ ಇರಲಿ, ದುಃಖದಲ್ಲಿ ಸಹಿಷ್ಣುತೆ ಇರಲಿ, ಸುಖದಲ್ಲಿ ಸಮರಸವಿರಲಿ. 100 ವರ್ಷ ಸೋಲಿಲ್ಲದಾಳುವುದು, 100 ವರ್ಷ ಸವಿಮಾತೆ ಕೇಳುವುದು, 100 ವರ್ಷ ಸವಿಮಾತೆ ಕೇಳುವುದು, 100 ವರ್ಷ ಸೌಖ್ಯದಿಂಬಾಳ್ವುದು. ವಿವಿಧ ಧರ್ಮಗಳನ್ನು ಆಚರಿಪ ಕೀರ್ತಿಯ ಮನೆಯೊಳ್ ವಿಜಯಲಕ್ಷ್ಮಿ ಬಿಡದೆ ನೆಲೆಸಿರ್ಪಳು. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಗಲ್ಲಿ ಗಲ್ಲಿಗೆ.
ಮಾಮ, ರಾಮಂದೊಂದು ಶ್ಲೋಕ, ಅದರದ್ದು ಅರ್ಥ ಕನ್ನಡದಲ್ಲಿ, ಒಂದು ಸಂಸ್ಕೃತ ಶ್ಲೋಕ ರಾಮಂದು.
ರಾಮಂದ ನೋಡಿ, ರಾಮನ ಶ್ಲೋಕಕ್ಕೆ ಅರ್ಥ ಕೇಳೋದ್ರ ಜೊತೆಗೆ ನಿಮ್ಮಲ್ಲಿ ನಾನು ನೆನಪು ಮಾಡಿಕೊಳ್ಳೋದು ಅಂದರೆ ನಮ್ಮ ಕೀರ್ತಿಯ ಕ್ಲಿನಿಕ್ ಮೂಲಕ ನಮ್ಮ ಜನಕ್ಕೆ ತಿಳಿಸ್ಬೇಕು. ರಾಮನ ಆದರ್ಶ ಗುಣಗಳೇನು? 32 ಗುಣ. ಆಹ್ಲಾದರೂಪಿ ಶ್ರೀರಾಮನ್, ಔದಾರ್ಯ ನಿಧಿ, ನಿರಸೋ ಯಜಂ, ಸರ್ವರನುರಾಗ ಭಾಜನಂ, ಕಲಿ ಮತ್ಸರ ವಿದೂರನ್, ಅತ್ಯಂತ ಶಾಂತಿಕನಿ, ಪ್ರಿಯಭಾಷಿ, ಹಿತಸಖಂ, ಮಿತಮಾರ್ಗಿ, ಧೀರವಶಿ, ನಗುಮೊಗದ ಸಂಯಮಿ, ಕೃತಜ್ಞತಾಮೂರ್ತಿ, ಮೆಣ್ಜ್ಞಾನಿ, ಸಜ್ಜನ ಪ್ರೇಮಿ, ಸೂಕ್ಷ್ಮಮತಿ, ಪಂಡಿತಂ, ಶ್ರುತಿವಿದಂ, ಸುವಿಚಾರಿ, ನಿತ್ಯಂ ಪ್ರಜಾಪ್ರೇಮಿ, ಸುಸ್ಥಿರಂ, ಸಂಬುದ್ಧ ಪ್ರಜ್ಞಾ ಮಹೇಶ್ವರಂ, ಶಸ್ತ್ರಾಸ್ತ್ರವಿದ್ಯಾ ಪ್ರವೀಣ ರಣಪಂಡಿತಂ, ನವನವೋನ್ಮೇಷಿತಂ, ನಿತ್ಯಚಿರನೂತನಂ, ರಸದರ್ಶನಾಸ್ವಾದನಂಗೈವ ಸಹಜ ಕವಿ ನಿಂತರ. ಶ್ರುತಿ, ಶಾಸ್ತ್ರ, ಕಾವ್ಯ, ರಸ, ಋಷಿ ಇಷ್ಟಿದ್ದು ಕರ್ನಾಟಕದಲ್ಲಿ ನಮ್ಮ ಕುವೆಂಪುರವರು ಕೊಟ್ಟ ಇನ್ನೂ ಒಂದು ಪದ ಎರಡಕ್ಷರದ್ದು ಅಂದರೆ ಯೋಗಿ ಶ್ರೀರಾಮನ್
ಹೌದು.
ಅಂತ ಒಂದು ಶ್ರೀರಾಮಚಂದ್ರನ ಆ ಚಾಕ್ಷರದಲ್ಲೇ ಮಂತ್ರ ಮಾಡಿದ್ದಾರೆ. ಚೇತಸ್ಥಿತಂ ಚಿಂತಿತ ಚಿಂತನೀಯಂ ಚಿಂತಾಘರಂ ಚಿಂತಿತ ಪಾರಿಜಾತಂ ಅಚಿಂತನೀಯಂ ಬಹುಚಿಂತೆಯಂತಂ ತಮೇವ ರಾಮಂ ಕಲಯಾಮಿ ಚಿತ್ತೆ. ವದತು ವದತು ವಾಣಿ ರಾಮ ರಾಮೇತಿ ನಿತ್ಯಂ ನಮತು ನಮತು ನಿತ್ಯಂ ರಾಮಪಾದಾರವಿಂದಂ ವಸತು ವಸತು ಚಿತ್ತಂ ರಾಮಪಾದಾರವಿಂದೆ ನಭವತು ಮಮ ಪಾಪಂ ಜನ್ಮ ಜನ್ಮಾಂತರೇಶು. ಇಂಥ ರಾಮನನ್ನು ನಿತ್ಯ ಸ್ಮರಣೆ ಮಾಡಿದರು. ನಿತ್ಯಂ ಶ್ರೀರಾಮ ಮಂತ್ರಂ ನಿರುಪಮ ಅಧಿಕಂ ನೀತಿ ಸುಜ್ಞಾನ ಮಂತ್ರಂ ಸತ್ಯಂ ಶ್ರೀರಾಮ ಮಂತ್ರಂ ಸದಮಲ ಹೃದಯೇ ಸರ್ವದಾರೋಗ್ಯ ಮಂತ್ರಂ ಸ್ತುತ್ಯಂ ಶ್ರೀರಾಮ ಮಂತ್ರಂ ಸುಲಲಿತ ಸುಮನ ಸೌಖ್ಯ ಸೌಭಾಗ್ಯ ಮಂತ್ರಂ ಪಠ್ಯಂ ಶ್ರೀರಾಮ ಮಂತ್ರಂ ಪವನಜವರದಂ ಪಾತು ಮಾಂ ರಾಮಚಂದ್ರಂ.
ಅಯ್ಯೋ, ಇಷ್ಟೆಲ್ಲ ಕೇಳಿದಂಥ ಕನ್ನಡಕ್ಕೆ ಕೀರ್ತಿ ತರುವ ನಮ್ಮ ಕೀರ್ತಿಯ ಮುಂದೆ ಕೀರ್ತಿಯ ಕ್ಲಿನಿಕ್ಕಿಗೆ ಇನ್ನೊಂದು ನೆನಪು ಮಾಡಬೇಕು ನಾನು. ನೋಡಿ, ರಾಮ ಹೇಗೆ ಅವನ್ನ ದರ್ಶನ ಮಾಡಬೇಕು ಅನ್ನೋದಕ್ಕೆ ನಮ್ಮ DVಜಿಯವರು ಶ್ರೀಮದ್ ಆಂಜನೇಯ ಸ್ವಾಮಿಯಲ್ಲಿ ಒಂದು ಪದ್ಯ ಬರೆದರು. ಎಂಥ ಅದ್ಭುತವಾಗಿ ಬರ್ತಿದ್ದಾರೆ ಅಂದರೆ, ಅಲ್ಲಿ ನಿಂತರೆ ಏನು ನಾವು ಗಮನಿಸಬೇಕು ಅನ್ನೋದಕ್ಕೆ ಅವರು ಬರೀತಾರೆ. ನೋಡು ಶ್ರೀರಾಮನನು ಧೀರ ಗುರುವವನು, ಬೇಡು ನೀನವನ ಪೌರುಷದ ವರವ, ಏನವನ ಠೀವಿ ಕಡುಗಲಿಯ ರೂಪು, ಮಾನಸಂಗಿಂತು ನುಡಿಯುವಂತಿಹದು, ಜಗವೆಲ್ಲ ರಾಮನದು ದೇವನುದ್ಯಾನ ಸೊಗವನದ ಕಾಗಿಪದು, ಸೇವೆಯ ವಿಧಾನ ದುಮ್ಮಾನಗಳ ತೊರೆದು ಹುಮ್ಮಸ್ಸಿನಿಂದ ನೆಮ್ಮಿ ಸ್ವಾಮಿಯ ನೀವು ಒಮ್ಮನಸ್ಸಿನಿಂದ, ಬದುಕು ಚೆನ್ನವದೆನಿಸು ಬಲುಮೆಯಲ್ಲಿ ದುಡಿದು ಮುದವ ನೀಡುತ್ತ ಕೊಳುತ್ತ ನಲುಮೆಯಲ್ಲಿ ನಡೆದು, ಸತ್ವ ನಿನ್ನೊಳಗಿಗದು ಬತ್ತದಿಹ ಚಿಲುಮೆ, ಯತ್ನಗಳ ಹೊಳೆಯಾಗಿ ನಿತ್ಯ ಜೀವನದಿ ಹರಿಯತಿರಲದು ಮತಿಯ ಶೋಧನಂಗಳಿಗೆ, ಪರಿಪರಿಯ ವಿಜ್ಞಾನ ಸಾಧನಗಳಿಗೆ ಸಿರಿಯ ಪೆರ್ಚಿಸು ಬಾಳ ಸೊಗಸುಗಳ ಬೆಳೆಸು, ಧರಿಸಿ ಹೊಸ ನಗು ಮುಖವ ನಿತ್ಯ ರಘುಪತಿಯ ತಣಿಸು, ರಾಮನೆಲ್ಲರ ತಂದೆ ಜಾನಕಿಯ ತಾಯಿ, ಭೂಮಿಯ ಜನವೆಲ್ಲ ಅಣ್ಣ ತಮ್ಮದಿರು, ಬಿಡು ಹಾಳು ಜಗಳಗಳ ಮರೆ ಕೆಟ್ಟ ನುಡಿಯ, ತೊಡು ಸತ್ಯವ್ರತವ ತೊರೆ ದುಷ್ಟಕತೆಯ, ಧರ್ಮಕ್ಕೆ ಹೋರಾಡು ನ್ಯಾಯಕ್ಕೆ ಬಾಗು, ನಲ್ಮೆ ತೋರೆಲ್ಲರಿಗೆ ಪ್ರೀತಿ ದರೆಗಾಗು, ಎದೆ ತುಂಬಿರಲಿ ರಾಮನ್ ಇಳೆಯವನ ರಾಜ್ಯ, ಬದುಕುವನಳುತ್ಸಾಹ ಬಾಳವನ ಭೋಜ್ಯ, ಒಂದು ಪೌರುಷದ ಕೈ ಒಂದು ಧರ್ಮದ ಕೈ, ಒಂದು ಪದ ವಿಜ್ಞಾನ ಒಂದು ಸೌಜನ್ಯ, ಇಂತನವ ಓಲಸವ ಮಾರುತಿಯ ಗುರುವು, ಚಿಂತೆಗಳ ಬಿಟ್ಟವನ ದಾರಿಯಲ್ಲಿ ಚರಿಸೋ, ಮನದಿ ರಾಮನ ನಿಲ್ಲಿಸೋ, ಸನುಮತಿಯ ಬೆಳಗೋ, ಜನುಮ ಸಾರ್ಥಕವೆನಿಸೋ ಹನುಮಂತ ಗುರುವೇ. DVಜಿಯವರು ಇಡೀ ರಾಮನ ವ್ಯಕ್ತಿತ್ವದ ಆ ಒಂದು ಟಿವಿಯನ್ನು ಕನ್ನಡದ ಶಬ್ದದಲ್ಲಿ ಅಷ್ಟು ಸೊಗಸಾಗಿ ಕೊಟ್ಟಿದ್ದಾರೆ.
ಅಲ್ಲ, ಸಾಮಾನ್ಯವಾಗಿ ಹನುಮಂತ ಬಲಗೈಯಲ್ಲಲ್ವಾ ಇದಿಟ್ಕೊಂಡಿರೋದು?
ಹೌದು, ಅದೇ ನಮಗೆ ಒಂದೇನೆಂದರೆ ನಮ್ಮದು ಈ ಕಡೆ Sanjeevini parvatha ಬರೋದೇ ಈ ಕಡೆ ಮೂಲಿಕೆ ತರಕ್ಕೆ ಹೋಗಿದ್ದು, ಅವನು ಹಂಗಿಟ್ಕೊಂಡ್ರೆ ಆ ಕಡೆಗೆ ಹೋಗ್ತಾನೆ.
ಬೆಟ್ಟ. ಹ್ಮ್ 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 ಅದಕ್ಕೆ ಈ ಕಡೆ ಹೋಗ್ಬಿಟ್ರಾ?
ಹಾಂ.
<laughs>
ಕಾಲೇ ಇರಲಿ ಕಾರೇ ಇರಲಿ, ಬದುಕಿನ ಓಟ ನೀಟಾಗಿರಲಿ, ಕ್ಯಾಶ್ ಇರಲಿ ಇಲ್ದಲೇ ಇರಲಿ, ಮುಖದಲ್ಲಿ ಸ್ಮೈಲ್ ವಾಶ್ ಆಗದೇ ಇರಲಿ.
ಹ್ಞೂ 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 ಹ್ಞೂ
ಆ ಶಬ್ದಗಳಿಗೆ ಬರೋವಂಥವ್ರು ಇವತ್ತಿನ ಯುವಕ ಯುವತಿಯರು ಅದು ನೋಡ್ಕೊಳ್ಳೋರ್ಗಂತೂ ಪುಳಕಿತವಾಗುತ್ತೆ, ವಾಹ್ ಎಷ್ಟು ಚೆನ್ನಾಗಿದೆ ಅಂತ.
ಹ್ಞೂ
ಆರ್ಟ್ ಇರಲಿ ಕಾಮರ್ಸ್ ಇರಲಿ, ಹಾರ್ಟ್ ಮಾತ್ರ ಹ್ಯಾಪಿ ಇರಲಿ, ಹಾಂ,
ಕಾಲೇ ಇರಲಿ ಕಾರೇ ಇರಲಿ, ಬದುಕಿನ ಓಟ ನೀಟಾಗಿರಲಿ.
ನೀಟಾಗಿರಲಿ.
ಓ, ಇದೇನಾ ಹಳಸಿಂಗ ಪೆರುಮಾಳ್ ವೇದಿಕೆ?
ಹಾಂ, ಇದೆ. ಹಾಂ,
ಹ್ಞೂ.
ಎಲ್ಲ ಒಂದು ಯೋಜನೆ ಯಶಸ್ಸು.
Keerthi ENT Clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.